Hi friends, welcome back to my YouTube channel. ಇವತ್ತೊಂದು ಸಿಂಪಲಾಗಿರೋ ಡಿಸೈನ್ನ ಯಾವ ರೀತಿ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಈ ರೀತಿ ಫ್ಲವರ್ ಬೀಡ್ ಯೂಸ್ ಮಾಡ್ತಾಯಿದ್ದೀನಿ. ನಿಮಗಿಷ್ಟ ಬಂದಿದ್ದ ಬೀಡ್ ಯೂಸ್ ಮಾಡ್ಬೋದು. ನಾನು ಈ ರೀತಿ ಫ್ಲವರ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. 8 ಎಳೆ ದಾರ ತೊಗೊಂಡಿದ್ದೀನಿ. ನೀಡಲ್ ನಂಬರ್ 11 ತೊಗೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟಿಂಗಿಂದ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸೀರೆ ಎಮರ್ಜೆನ್ಸಿ ಇರೋದ್ರಿಂದ ಸ್ಟಾರ್ಟಿಂಗಿಂದ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಎಂಡಲ್ಲಿ ಮಾಡ್ತಾಯಿದ್ದೀನಿ. ಸೀರೆ 3 ಕಲರಲ್ಲಿದೆ, ಹಾಗಾಗಿ ನಾನು ಸೀರೆ ಕಲರ್ನ ಥ್ರೆಡ್ ಯೂಸ್ ಮಾಡಿದ್ದೀನಿ ಕುಚ್ಚಾಕೋದಕ್ಕೆ. ಈ ರೀತಿ ರೈಟ್ ಸೈಡಿಂದ ತೊಗೋಬೇಕು. ನಾಟ್ ಹಾಕಿ ಸೀರೆಗೆ ಲಾಕ್ ಮಾಡಬೇಕು. ಮತ್ತು ನಾನು ಸ್ಟಾರ್ಟಿಂಗ್ ಕುಚ್ಚು ಬರಲಿ ಅಂತ 5 ಚೈನ್ ಹಾಕಿದ್ದೀನಿ. 5 ಚೈನ್ ಹಾಕಿ ಲಾಕ್ ಮಾಡಿದ್ದಾದಮೇಲೆ ಬೀಡ್ ಹಾಕಿ slanting arch ಹಾಕ್ತಾ ಬಂದಿದ್ದೀನಿ. ನಾನು 3 ಮಧ್ಯೆ ಒಂದು ಕುಚ್ಚು ಹಾಕಿದ್ದೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಒಂದ್ರ ಮಧ್ಯೆ ಒಂದಾದರೂ ಹಾಕ್ಕೋಬೋದು, ಕುಚ್ಚು ಜಾಸ್ತಿ ಬರುತ್ತೆ. ಎರಡರ ಮಧ್ಯೆ ಒಂದು ಸಹ ಹಾಕ್ಕೋಬೋದು. ನಾನು ಸ್ವಲ್ಪ ದೂರ ಇರಲಿ ಕುಚ್ಚು ಅಂತ 3 ಮಧ್ಯೆ ಒಂದು ಕುಚ್ಚು ಹಾಕಿದ್ದೀನಿ. ಯಾವ ರೀತಿ ಹಾಕೋದಂತ ತೋರಿಸ್ಕೊಡ್ತೀನಿ. ನಾನು ಸ್ಟಾರ್ಟಿಂಗ್ 5 ಚೈನ್ ಹಾಕಿದ್ನಲ್ಲ, ಹಾಗಾಗಿ ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದ್ಕೊಳ್ಳಿ. ಈ ರೀತಿ 5 ಚೈನ್ ಆಗಿ 3 ಆಗಿದೆಯಲ್ಲ. ನೆಕ್ಸ್ಟು ಕುಚ್ಚು ಹಾಕೋದಕ್ಕೆ 5 ಚೈನ್ ಹಾಕಬೇಕು. ಹಾಗಾಗಿ 5 ಚೈನ್ ಹಾಕ್ತಾಯಿದ್ದೀನಿ. 1 2 3 4 5 5 ಚೈನ್ ಹಾಕಿ ಎಲ್ಲಿಗೆ ಬರುತ್ತಾ ಅಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಆದಮೇಲೆ ಒಂದು ಫ್ಲವರ್ ಬೀಡ್ಸ್ ತೊಗೊಂಡಿದ್ದೀನಿ. ಎರಡು ಕಡೆ ಒಂದು ಮುಂದೆ ತುದಿಲಿರುತ್ತೆ ಹೋಲು, ಇನ್ನೊಂದು ಸೈಡು ಹಿಂಗೆ ಒಳಗಡೆ ಇರುತ್ತೆ. ಈ ಕಡೆಯಿಂದ ತಗೊಂಡ್ರೆ ಇದು ತುದಿ ಬರುತ್ತೆ, ಈ ಕಡೆಯಿಂದ ತಗೊಂಡ್ರೆ ಇದು ತುದಿ ಬರುತ್ತೆ. ಹಾಗಾಗಿ ನಾನು ಈ ತುದಿ ಇರೋದು ಮುಂದೆ ಬರಲಿ ಅಂತ ಈ ರೀತಿ ಇದು ಮುಂದೆ ಇರೋ ತುದಿ ಈ ಕಡೆ ಬರಲಿ ಅಂತ ತೊಗೊಂಡಿದ್ದೀನಿ. ಬೀಡನ್ನ ಆ್ಯಡ್ ಮಾಡಿ ಲಾಕ್ ಮಾಡ್ತಾಯಿದ್ದೀನಿ. ಬೀಡನ್ನ ಲಾಕ್ ಮಾಡಿದಾದಮೇಲೆ ನೀಡಲ್ ಮೇಲೆ ಒಂದು ಸರಿ ದಾರ ತಗೊಂಡು ಈ ರೀತಿ ಬೀಡ್ ಇಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಸ್ವಲ್ಪ ಗ್ಯಾಪಲ್ಲಿ ನೀಡಲ್ ಹಾಕಿ ದಾರ ತಂದು ಒಂದೇ ಒಂದು ಡಬಲ್ ಕ್ರೋಶ ಮಾಡ್ಕೋಬೇಕು.
ಎರಡರಲ್ಲಿ ಹಾಸಿ ಒಂದು ಸಾರಿ, ಮತ್ತು ಎರಡರಲ್ಲಿ ಹಾಸಿ ಒಂದು ಸಾರಿ, ಈ ರೀತಿ ಬರುತ್ತೆ. ನಾನು ಇದೇ ಡಿಸೈನು ತ್ರಿಬಲ್ ಕ್ರೋಶ ಮಾಡಿ ತೋರಿಸಿದ್ದೀನಿ. ಆ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ ನನ್ನ ಚಾನಲಲ್ಲಿ, ಬೇಕಿದ್ದರೆ ಚೆಕ್ ಮಾಡ್ಕೋಬೋದು. ನಾನು ಇವತ್ತು ಡಬಲ್ ಸ್ಮಾಲ್ ಬರಲಿ ಆರ್ಚ್ ಅಂತ ಹೇಳ್ಬಿಟ್ಟು ಡಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಫಸ್ಟು 2 ಚೈನ್ ಹಾಕಬೇಕು. 1 2 2 ಚೈನ್ ಆದಮೇಲೆ ನೀಡಲ್ ಮೇಲೆ ಒಂದು ಸಾರಿ ದಾರ ತಗೊಂಡು ಡಬಲ್ ಸ್ಟೆಪ್ ಹಾಕಿದ್ವಲ್ಲ ಆ ಗ್ಯಾಪಲ್ಲಿ ಹಾಸಿ ನೀಡಲ್ ಹಾಕಿ ದಾರ ಅಂತಂದು ಎರಡರಲ್ಲಿ ಹಾಸಿ ಒಂದು ಮಾಡಬೇಕು, ಮತ್ತು ಎರಡರಲ್ಲಿ ಹಾಸಿ ಒಂದು ಮಾಡಬೇಕು. ಈ ರೀತಿ ಬರುತ್ತೆ. ನಾನು ಟೋಟಲಿ ಈ ಡಬಲ್ ಕ್ರೋಶ ಗ್ಯಾಪ್ಗೆ 6 ಡಬಲ್ ಕ್ರೋಶ ಮಾಡ್ಕೊಂಡು ಬಂದಿದ್ದೀನಿ. ಫಸ್ಟ್ ಹಾಕೋ 2 ಚೈನು ಸೇರಿದ್ರೆ 7 ಆಗುತ್ತೆ. ಆ 2 ಚೈನ್ ಬಿಟ್ಟು 6 ಡಬಲ್ ಕ್ರೋಶ ಮಾಡಿದ್ದೀನಿ ನಾನು. ನೀಡಲ್ ಮೇಲೆ ದಾರ ತಗೊಂಡು ಈ ರೀತಿ ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ, ಮತ್ತು ನೀಡಲ್ ಮೇಲೆ ದಾರ ತಗೋಬೇಕು. ಎರಡರಲ್ಲಿ ಹಾಸಿ ಒಂದು ಸಾರಿ, ಎರಡರಲ್ಲಿ ಹಾಸಿ ಒಂದು ಸಾರಿ, ಅದೇ ರೀತಿ ಹಾಕ್ತಾ ಹೋಗಬೇಕು. ಥ್ರೆಡ್ ಮಿಸ್ ಮಾಡಬೇಡಿ. ಈ ರೀತಿ 6 ಡಬಲ್ ಕ್ರೋಶನ ಹಾಕ್ತಾ ಹೋಗಬೇಕು. ಫಸ್ಟು 2 ಚೈನ್ ಹಾಕಿರೋದು ಬಿಟ್ಟು 1 2 3 4 5 ಇನ್ನೊಂದು ಹಾಕೋಣ. 6 ಈ ರೀತಿ ಪುಟ್ಟಗೆ slanting arch ರೆಡಿ ಆಗುತ್ತೆ. ಈ ರೀತಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಆದಮೇಲೆ ದಾರ ಮೇಲ್ ಮಾಡಿ ಮತ್ತೊಂದು ಬೀಡ್ ಹಾಕ್ತಾಯಿದ್ದೀನಿ. ಈ ರೀತಿ ಬೀಡನ್ನ ಥ್ರೆಡ್ಗೆ ಪೋಣಿಸಿ ಒಂದು ಸಾರಿ ನೀಡಲ್ ಮೇಲೆ ದಾರ ತಗೊಂಡು ಒಂದು ಡಬಲ್ ಕ್ರೋಶ ಮಾಡಬೇಕು. ಈ ರೀತಿ ಒಂದು ಡಬಲ್ ಕ್ರೋಶ ಆದಮೇಲೆ ಈ ರೀತಿ ಕಾಣುತ್ತೆ. ಮತ್ತು 2 ಚೈನ್ ಹಾಕಬೇಕು. 2 ಚೈನ್ ಹಾಕಿ ಡಬಲ್ ಕ್ರೋಶ ಮಾಡಬೇಕು. ಟೋಟಲಿ 6 ಡಬಲ್ ಕ್ರೋಶ ಬರುತ್ತೆ. ಕುಚ್ಚು ಬೇಡ ಅನ್ನೋರು ಇದೇ ರೀತಿ ಪೂರ್ತಿ ಸೀರೆ ಕೂಡ ಹಾಕ್ಕೋಬೋದು. ಈ ರೀತಿ ಬಂದಿದೆ. 1 2 3 4.
5, 6 ಈ ರೀತಿ ಎಲ್ಲಿಗೆ ಬರುತ್ತೆ ನೋಡಿ, ಅಲ್ಲಿಗೆ ಲಾಕ್ ಮಾಡೋಣ. ಈ ರೀತಿ ಕಾಣುತ್ತೆ, ಪುಟ್ ಪುಟ್ಟ ಕಾಣುತ್ತೆ slanting arch. ಮತ್ತು ದಾರ ಮೇಲ್ ಮಾಡಿ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಈ ರೀತಿ ಬೀಡ್ ಹಾಕಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿ ಒಂದು ಸಾರಿ ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು ಒಂದೇ ಒಂದು. ಅದಕ್ಕೆ ಫಸ್ಟು 2 ಚೈನ್ ಹಾಕ್ಕೋಬೇಕು. ಮತ್ತು ಒಂದೇ ಒಂದು ಡಬಲ್ ಕ್ರೋಶ ಕಂಬ ಮಾಡಿದ್ವಲ್ಲ, ಆ ಗ್ಯಾಪಿಗೆ 6 ಡಬಲ್ ಕ್ರೋಶ ಹಾಕಬೇಕು. ಈ ರೀತಿ ಮೂರಾಗಿದೆ, ಇನ್ನು 3 ಹಾಕೋಣ. 1, 2, 2 ಸಾರಿ ಎರಡೆರಡು ದಾರದಲ್ಲಿ ಹಾಸಿ ಒಂದು ಸಾರಿ ತೊಗೋಬೇಕು. ಈ ರೀತಿ 6 ಡಬಲ್ ಕ್ರೋಶ ಆದಮೇಲೆ ಎಲ್ಲಿಗೆ ಬರುತ್ತಾ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಮತ್ತು 5 ಚೈನ್ ಹಾಕೋಣ. ಈ ರೀತಿ 3 slanting arch ಆದಮೇಲೆ ಒಂದು ಕುಚ್ಚು ಬರೋ ಥರ ಹಾಕಿರೋದು, ಹಾಗಾಗಿ ನನಗೆ ಕರೆಕ್ಟಾಗೇ ಬಂದಿದೆ. ಎಂಡ್ವರೆಗೂ, ಸ್ಟಾರ್ಟಿಂಗಿಂದ ಎಂಡ್ವರೆಗೂ 3 ಆರ್ಚ್ ಆದಮೇಲೆ ಒಂದು ಕುಚ್ಚು ಬರೋ ರೀತಿ ಕರೆಕ್ಟಾಗಿ ಬಂದಿದೆ. ಒಂದೊಂದು ಸಲ ಬರೋದಿಲ್ಲ, 1 ಇಲ್ಲ 2 ಬಂದುಬಿಡುತ್ತೆ. ಈ ರೀತಿ 5 ಚೈನ್ ಹಾಕಿ ಲಾಕ್ ಆದಮೇಲೆ 2 ಚೈನ್ ಹಾಕಿ ಈ ರೀತಿ ಥ್ರೆಡ್ನ ಕಟ್ ಮಾಡಿ ಎಳೆದ್ರೆ ಲಾಕ್ ಆಗುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ಪೂರ್ತಿ ಸೀರೆ ಆಗಿದೆ. ಕುಚ್ಚು ಕಟ್ಟಿ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನಾನು.
ಈ ಡಿಸೈನ್ ಕಂಪ್ಲೀಟ್ ಆಗಿದೆ. ಈ ರೀತಿ ಕಾಣಿಸ್ತಾ ಇದೆ. ನಾನು ಮೂರು ಮಧ್ಯೆ ಒಂದು ಕುಚ್ಚು ಹಾಕಿದ್ದೀನಿ. ನಿಮಗೆ ಬೇಕಾದರೆ ಎರಡರ ಮಧ್ಯೆ ಒಂದು ಹಾಕ್ಕೋಬೋದು, ಇಲ್ಲ ಕುಚ್ಚು ದೂರ ಬೇಕಂದರೆ ನಾಲ್ಕರ ಮಧ್ಯೆ ಒಂದಾದರೂ ಹಾಕ್ಕೋಬೋದು. ಯಾವ ರೀತಿ ಬೇಕೋ, ಅವ್ರಿಗೆ ಹೇಗೆ ಇಷ್ಟ ಬರುತ್ತೋ ಆ ರೀತಿ ಡಿಸೈನ್ ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಹೇಗಿದೆ ಅಂತ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching. Thank you so much.